ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಿ ಆಸ್ತಿಗಳನ್ನು ರಕ್ಷಿಸಿ, ರಕ್ಷಿಸಿ. ಸರ್ಕಾರಿ ಆಸ್ತಿಗಳನ್ನು, ಸರ್ಕಾರಿ ಆಸ್ತಿಗಳನ್ನು ದುರುಪಯೋಗ ಮಾಡುವ ಸರ್ಕಾರಿ ಆಸ್ತಿಗಳನ್ನು ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳೇನೆಂದರೆ, ಸರ್ಕಾರಿ ಆಸ್ತಿಗಳನ್ನು ರಕ್ಷಿಸುವುದು ಸಂಬಂಧಿಸಿದ ಇಲಾಖೆ ಆದ ಕರ್ತವ್ಯವಾಗಿದ್ದು, ಅದೇ ರೀತಿ ಜನಸಾಮಾನ್ಯರಾದ ಸಹ ಸರ್ಕಾರಿ ಆಸ್ತಿಗಳನ್ನು ತಮ್ಮ ಹಿತಕ್ಕಾಗಿ ಕಾಪಾಡಿಕೊಂಡು ಹೋಗುವುದು ಕರ್ತವ್ಯವಾಗಿತ್ತು. ಹೀಗಿರುವಾಗ ಇತ್ತೀಚೆಗೆ ತ್ವರಿತವಾಗಿ ಬಾಗಲಕೋಟೆ ನಗರದಲ್ಲಿ ಅನಧಿಕೃತವಾಗಿ ಮಂದಿರಗಳನ್ನು ನಿರ್ಮಿಸುತ್ತಿದ್ದು ಇರುತ್ತದೆ. ಅಲ್ಲದೆ ಇತರ ಹಲವಾರು ಸೆಕ್ಟರ್ಗಳಲ್ಲಿ ಇದೇ ರೀತಿ ಅನಧಿಕೃತವಾಗಿ ಹಲವಾರು ಮಂದಿರಗಳನ್ನು ನಿರ್ಮಿಸುತ್ತೂ ಇರುತ್ತದೆ. ಆದರೆ ಸರ್ಕಾರಿ ಆಸ್ತಿಗಳನ್ನು ಕಾಪಾಡುವ ಕರ್ತವ್ಯ ಲೋಪ ತಮ್ಮ ಇಲಾಖೆಯಲ್ಲಿ ಇತ್ತೀಚೆಗೆ ಕಂಡು ಬಂದಿತ್ತು ಇರುತ್ತದೆ. ಆದ್ದರಿಂದ ನಗರಸಭೆ ವ್ಯಾಪ್ತಿ ಬರುವ ಸರ್ಕಾರಿ ಆಸ್ತಿಗಳನ್ನು ಸಂರಕ್ಷಿಸುವಲ್ಲಿ ವಿಫಲವಾಗಿದ್ದು ಇರುತ್ತದೆ. ಈ ಮನವಿ ಮೂಲಕ ತಮ್ಮಲ್ಲಿ ಆಗ್ರಹಿಸುವ ಏನೆಂದರೆ, ಇತ್ತೀಚೆಗೆ ತ್ವರಿತವಾಗಿ ವಾರ್ಡ್ ನಂಬರ್ 10 ವಿನಾಯಕ್ ನಗರ್ ಕಟ್ಟಿ ಆಸ್ಪತ್ರೆ ಹತ್ತಿರ ನಗರದ ಉದ್ಯಾನ ಆವರಣದಲ್ಲಿ ಹಾಗೂ ಇತರ ಸರ್ಕಾರಿ ಜಾಗೆಯಲ್ಲಿ ಅನಧಿಕೃತವಾಗಿ ನಿರ್ಮಾಣಗೊಂಡ ಮಂದಿರದ ಕಟ್ಟಡವನ್ನು ಈ ಕೂಡಲೇ ತೆರವುಗೊಳಿಸಿ ಸರ್ಕಾರ ಆಸ್ತಿಗಳನ್ನು ನಿರ್ಮಿಸಿಕೊಂಡ ಮಂದಿರಗಳನ್ನು ತೆರವುಗೊಳಿಸಬೇಕು ಅಂತ ಈ ಮೂಲಕ ಕೋರುತ್ತೇವೆ.
ಈ ಸೆಕ್ಟರ್ ಅಂದಿರಲ್ಲ, ಸೆಕ್ಟರ್ ನಮಗೆ ಬರಲ್ಲ. ನಮ್ಮ ವ್ಯಾಪ್ತಿಯಾಗ ಏನಿದೆ ಅಲ್ಲಲ್ಲ, ಇಲ್ಲಿ ನವನಗರದ್ದು ಹಾಕಿದ್ರೆ ನೀವು BTDA, ನಮ್ದು ಏನಿದೆ ನಾವು ಸಂಪೂರ್ಣ ಕ್ರಮ ತಗೊಳ್ತೀವಿ. Yes, you don't worry. Yes. ಇಲ್ಲ, ಅಲ್ಲಿ ಈಗ ನಮಗೆ ಸಾರ್ವಜನಿಕರು ಸರ್ಕಾರಿ ಆಸ್ತಿಗಳನ್ನ ಸಂರಕ್ಷಣೆ ಮಾಡಬೇಕು, ಅವು ಬೇರೆ ಬೇರೆ ರೀತಿಯಲ್ಲಿ ಉಪಯೋಗ ಆಗಬಾರ್ದು ಅಂತ ನಮಗೆ ಮನವಿಯನ್ನು ಕೊಟ್ಟಿದ್ದಾರೆ. ನಮ್ಮ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸರ್ಕಾರಿ ಜಾಗೆಗಳು, ಗಾರ್ಡನ್ಗಳಿರ್ತಕ್ಕಂಥ ಎಲ್ಲ ಏನು ಸ್ಟ್ರಕ್ಚರ್ಸ್ ಇದಾವೆ ಅಂಥವಿದ್ರೆ ಪರಿಶೀಲನೆ ಮಾಡಿ ನಾವು ಕ್ರಮ ಕೈಗೊಳ್ತೀವಿ ಅಂತ ನಿಮಗೆ ಈ ಮೂಲಕ ನಾನು ಹೇಳ್ತೀನಿ.
ಬೇಕೇ ಬೇಕು. ಸರ್ಕಾರಿ ಆಸ್ತಿಗಳನ್ನು ಸುರಕ್ಷಿತ ಮಾಡುವ ಅಧಿಕಾರಿಗಳಿಗೆ.
भैया मोबाईल जरा सरकाव.
ಮಾನ್ಯ ಪೌರಾಯುಕ್ತರು, ನಗರಸಭೆ ಕಾರ್ಯಾಲಯ, ನವನಗರ, ಬಾಗಲಕೋಟೆ. ಬಾಗಲಕೋಟೆ ನಗರದಲ್ಲಿ ಸರ್ಕಾರಿ ನಿವೇಶನಗಳನ್ನು ಅನಧಿಕೃತವಾಗಿ ನಿರ್ಮಾಣವಾಗಿರುವ ಅಥವಾ ನಿರ್ಮಾಣ ಹಂತದಲ್ಲಿರುವ ಮಂದಿರಗಳನ್ನು ತೆರವುಗೊಳಿಸುವ ಕುರಿತು ಈ ಕೆಳಗೆ ಸಹಿ ಮಾಡಿದ ನಾವು ಎಲ್ಲ ಮೇಲಿನ ವಿಷಯ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳೇನೆಂದರೆ, ಸರ್ಕಾರಿ ಆಸ್ತಿಗಳನ್ನು ರಕ್ಷಿಸುವುದು ಸಂಬಂಧಿಸಿದ ಇಲಾಖೆ ಆದ ಕರ್ತವ್ಯವಾಗಿದ್ದು, ಅದೇ ರೀತಿ ಜನಸಾಮಾನ್ಯರಾದ ಸಹ ಸರ್ಕಾರಿ ಆಸ್ತಿಗಳನ್ನು ತಮ್ಮ ಹಿತಕ್ಕಾಗಿ ಕಾಪಾಡಿಕೊಂಡು ಹೋಗುವುದು ಕರ್ತವ್ಯವಾಗಿದ್ದು, ಹೀಗಿರುವಾಗ ಇತ್ತೀಚೆಗೆ ತ್ವರಿತವಾಗಿ ಬಾಗಲಕೋಟೆ ನಗರದಲ್ಲಿ ಅನಧಿಕೃತವಾಗಿ ಮಂದಿರಗಳನ್ನು ನಿರ್ಮಿಸಿದ್ದು ಇರುತ್ತದೆ. ಅಲ್ಲದೆ ಇತರ ಹಲವಾರು ಸೆಕ್ಟರ್ಗಳಲ್ಲಿ ಇದೇ ರೀತಿ ಅನಧಿಕೃತವಾಗಿ ಹಲವಾರು ಮಂದಿರಗಳನ್ನು ನಿರ್ಮಿಸುತ್ತು ಇರುತ್ತದೆ. ಆದರೆ ಸರ್ಕಾರಿ ಆಸ್ತಿಗಳನ್ನು ಕಾಪಾಡುವ ಕರ್ತವ್ಯ ಲೋಪ ತಮ್ಮ ಇಲಾಖೆಯಲ್ಲಿ ಇತ್ತೀಚೆಗೆ ಕಂಡು ಬಂದಿದ್ದು ಇರುತ್ತದೆ. ಆದ್ದರಿಂದ ನಗರಸಭೆ ವ್ಯಾಪ್ತಿ ಬರುವ ಸರ್ಕಾರಿ ಆಸ್ತಿಗಳನ್ನು ಸಂರಕ್ಷಿಸುವಲ್ಲಿ ವಿಫಲವಾಗಿದ್ದು ಇರುತ್ತದೆ. ಈ ಮನವಿ ಮೂಲಕ ತಮ್ಮಲ್ಲಿ ಆಗ್ರಹಿಸುವ ಏನೆಂದರೆ, ಇತ್ತೀಚೆಗೆ ತ್ವರಿತವಾಗಿ ವಾರ್ಡ್ ನಂಬರ್ 10 ವಿನಾಯಕ್ ನಗರ್ ಕಟ್ಟಿ ಆಸ್ಪತ್ರೆ ಹತ್ತಿರ ನಗರದ ಉದ್ಯಾನ ಆವರಣದಲ್ಲಿ ಹಾಗೂ ಇತರ ಸರ್ಕಾರಿ ಜಾಗೆಯಲ್ಲಿ.